Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಸಾಕಷ್ಟು ಸುದ್ದಿಗಳಿದೆ, ಅದ್ರ ಬಗ್ಗೆ ಗಮನ ಹರಿಸೋದಾದರೆ ಕೋಗಿಲು ಪ್ರಕರಣ, ಸರ್ಕಾರದ ಮನೆಗೆ 37 ಜನ ಮಾತ್ರ ಅರ್ಹ ಅನ್ನೋದು ಗೊತ್ತಾಗ್ತಾ ಇದೆ. ಅನೇಕ ಮಂದಿ ದಾಖಲೆಗಳನ್ನು ಸಬ್ಮಿಟ್ ಮಾಡಿದ್ರು, ನಾವು ಕೂಡ ನಿರಾಶ್ರಿತರು, ನಮಗೂ ಕೂಡ ಮನೆಗಳು ಬೇಕು ಅಂತ. ಬಟ್ ಇಲ್ಲಿ ಈಗ ಸಿಗ್ತಾ ಇರುವಂಥ ಮಾಹಿತಿ 37 ಜನ ಮಾತ್ರ ಇದರಲ್ಲಿ ಅರ್ಹರಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜಿಬಿಗೆ ಅಧಿಕಾರಿಗಳಿಂದ ಇಬ್ಬರು ಸಚಿವರಿಗೆ ದಾಖಲೆ ಮತ್ತು ಮಾಹಿತಿ ರವಾನೆ ಆಗಿದೆಯಂತೆ. ಜಿಬಿಎ ಜಿಲ್ಲಾಡಳಿತ ಜಂಟಿ ಸರ್ವೆ ನಡೆಸಿ ಅಗತ್ಯ ಮಾಹಿತಿಗಳನ್ನು ಸಂಗ್ರಹ ಮಾಡ್ತಾ ಇರುವಂಥದ್ದು. ಯಲಹಂಕದ ಕೋಗಿಲು ಪ್ರದೇಶದಲ್ಲಿ ಅಕ್ರಮ ಮನೆಗಳ ತೆರವು ಕಾರಣದಿಂದ ಸಂತ್ರಸ್ತರಾಗಿರುವ ಪೈಕಿ ಸರ್ಕಾರದಿಂದ ನೀಡಲಾಗುವ ಮನೆಗಳಿಗೆ 37 ಜನರು ಮಾತ್ರ ಅರ್ಹತೆ ಹೊಂದಿದ್ದಾರೆ ಎನ್ನುವ ವಿವರವನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹಾಗೂ ವಸತಿ ಸಚಿವ ಜಮೀರ್ ಅವರಿಗೆ ನೀಡಿದ್ದಾರೆ. ಅಕ್ರಮ ಮನೆಗಳ ತೆರವಿಗೆ ವಿವಿಧೆಡೆಯಿಂದ ತೀವ್ರ ವಿರೋಧ ವ್ಯಕ್ತವಾಗಿದ್ದ ಹಿನ್ನೆಲೆಯಲ್ಲಿ ಪರ್ಯಾಯ ವಸತಿ ವ್ಯವಸ್ಥೆಯನ್ನು ಕಲ್ಪಿಸೋದಕ್ಕೆ ಸರ್ಕಾರ ಸೂಚಿಸಿದ ಹಿನ್ನೆಲೆಯಲ್ಲಿ ಜಿಬಿಎ ಮತ್ತು ಜಿಲ್ಲಾಡಳಿತ ಜಂಟಿಯಾಗಿ ಮನೆ ಕಳೆದುಕೊಂಡವರ ಸರ್ವೆ ನಡೆಸಿ ದಾಖಲೆಗಳು ಮಾಹಿತಿಯನ್ನ ಸಂಗ್ರಹಿಸಿದ್ರು. ಒಟ್ಟು 119 ಕುಟುಂಬಗಳನ್ನು ಸರ್ವೆಗೆ ಒಳಪಡಿಸಲಾಗಿದೆ. ಅಕ್ರಮವಾಗಿ ನಿರ್ಮಿಸಿದ ಒಟ್ಟು 82 ಮನೆಗಳನ್ನು ಇಲ್ಲಿ ಕೆಡವಲಾಗಿದೆ. ಒಟ್ಟು 118 ಕುಟುಂಬಗಳು ಆಧಾರ್ ಕಾರ್ಡ್ ಹೊಂದಿದೆ. 102 ಕುಟುಂಬಗಳು ಮತದಾರರ ಗುರುತಿನ ಚೀಟಿಯನ್ನು ಹೊಂದಿದೆ. 77 ಕುಟುಂಬಗಳ ಬಳಿ ರೇಷನ್ ಕಾರ್ಡ್ ಇದೆ. 63 ಜನರು ಆದಾಯ ಪ್ರಮಾಣ ಪತ್ರ ಮತ್ತು 56 ಜನ ಪ್ರಮಾಣ ಪತ್ರಗಳನ್ನು ಹೊಂದಿದ್ದಾರೆ, ಜಾತಿ ಪ್ರಮಾಣ ಪತ್ರಗಳನ್ನು ಹೊಂದಿದ್ದಾರೆ. 37 ಮಂದಿಯ ಕುಟುಂಬಗಳು ಮಾತ್ರ ಬೆಂಗಳೂರಿನ ವಾಸಿಗಳು ಅಂತ ಸರ್ವೆ ನಡೆಸಿದ ಅಧಿಕಾರಿಗಳು ಸಚಿವರಿಗೆ ಮಾಹಿತಿ ನೀಡಿದ್ದಾರೆ. ಸೊ ಈ ಮಾಹಿತಿನ ಆಧರಿಸಿ ಅರ್ಹ ಫಲಾನುಭವಿಗಳ ದಾಖಲೆಗಳನ್ನು ಮತ್ತೊಂದು ಸುತ್ತು ಪರಿಶೀಲಿಸಲಾಗ್ತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮದ ಷರತ್ತುಗಳ ಅನ್ವಯ ಅರ್ಹರಿಗೆ ಗುರುವಾರದ ವೇಳೆಗೆ ಮನೆಗಳನ್ನು ನೀಡುವ ಸಾಧ್ಯತೆ ಇದೆ ಅಂತ ಕಂದಾಯ ಇಲಾಖೆ ಮೂಲಗಳಿಂದ ತಿಳಿದು ಬಂದಿದೆ. 82 ಮನೆಗಳನ್ನು ಕೆಡವಿದ್ರು, 262 ಜನರು ಪುನರ್ವಸತಿ ಅರ್ಜಿಯನ್ನ ಸಲ್ಲಿಸಿದ್ರು. ಇದು ಹೆಂಗಾಗ್ಬಿಟ್ಟಿತ್ತು ಅಂತಂದ್ರೆ, ಕೆಡವಿದ್ದು ಕೆಲವೇ ಕೆಲವು ಮನೆಗಳನ್ನ, ಆದ್ರೆ ಇಲ್ಲಿ ನಮಗೆ ಮನೆ ಬೇಕು, ನಮಗೂ ಮನೆ ಬೇಕು, ನಾವು ನಿರಾಶ್ರಿತರೆ, ನಾವು ನಿರಾಶ್ರಿತರೆ ಅಂತ ಬಂದಿದ್ದು ಅನೇಕ ಮಂದಿ. ಸೊ ಹಾಗಾಗಿ ಸಮಸ್ಯೆಗಳಾಗಿತ್ತು. ಜೊತೆಗೆ ಬಿಜೆಪಿಗರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಖುದ್ದಾಗಿ ಇದನ್ನೆಲ್ಲ ಅವರು ವೀಕ್ಷಣೆ ಮಾಡಿದ್ರು. ಇಲ್ಲ ಇಲ್ಲ ಆ ಥರದ್ದು ಏನೂ ಇಲ್ಲ, ಬೇರೆ ಕಡೆಯಿಂದ ಬಂದವರಿಗೆ, ಬಾಂಗ್ಲಾದೇಶದಿಂದ ಬಂದವರಿಗೆ ಅಥವಾ ಇನ್ಯಾವುದೋ ದೇಶದಿಂದ ಬಂದವರಿಗೆ ಯಾಕೆ ಕೊಡಬೇಕು ಅನ್ನೋದು ಬಿಜೆಪಿಗರ ಪ್ರಶ್ನೆ ಆಗಿತ್ತು. ಜೊತೆಗೆ ನೀವು ಎಲ್ಲೆಲ್ಲಿ ಈ ಥರ ಅಕ್ರಮವಾಗಿ ವಲಸಿಗರು ಬಂದಿದ್ದಾರೋ ಅಥವಾ ಆಕ್ರಮಣ ಮಾಡ್ಕೊಂಡಿದ್ದಾರೋ, ಒತ್ತುವರಿ ಮಾಡ್ಕೊಂಡಿದ್ದಾರೋ ಅಲ್ಲೆಲ್ಲ ಹಿಂಗೆ ಮಾಡ್ಬಿಡ್ತೀರಾ ನೀವು? ಹಾಗಾದರೆ ಮನೆ ಕೊಟ್ಕೊಂಡು ಬಂದ್ಬಿಡ್ತೀರಾ ನೀವು? ಹಾಗಾದರೆ ಡಾಕ್ಯುಮೆಂಟ್ಸ್ಗಳು ಬೇಡವಾ ಅನ್ನೋದು ಬಿಜೆಪಿಗರ ಪ್ರಶ್ನೆ ಆಗಿತ್ತು. ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿದಂತೂ ಹೌದು, ಮನೆ ಕೊಡ್ತೀವಿ ಅಂತ ಹೇಳ್ಬಿಟ್ರು, 1ನೇ ತಾರೀಕಿಗೆ ಕೊಡ್ತೀವಿ, ಹೊಸ ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಪೇಚಿಗೆ ಸಿಲುಕಿದ್ದು ಹೌದು. ಡಾಕ್ಯುಮೆಂಟ್ಸ್ಗಳು ಬೇಕಾಗತ್ತೆ, ಇವ್ರು ಇಲ್ಲಿಯವರು ಅಲ್ವೋ, ಕನ್ನಡವೇ ಬರಲ್ಲ, 30 ವರ್ಷ, 25 ವರ್ಷ, 27 ವರ್ಷದಿಂದ ಇಲ್ಲಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡ್ತಿದ್ದಾರೆ?
ನಾವು ಎಲ್ಲಿರ್ತೀವಿ ಅಲ್ಲೊಂದು ಸ್ವಲ್ಪನಾರು ಭಾಷೆಗಳು ಬರಬೇಕಲ್ಲ. 20-25 ವರ್ಷಗಳು ಬೇಕಾ ಒಂದು ಭಾಷೆ ಕಲಿಯೋದಕ್ಕೆ? ನಾವುಗಳು ಎಲ್ಲೂ ಹೋಗ್ಲಿಲ್ಲ ಅಂದ್ರೂ ಇಲ್ಲಿ ಹಿಂದಿಯವ್ರು ಸಿಕ್ಕಿದ ತಕ್ಷಣ ಬರೋ ಅಲ್ಪ ಸ್ವಲ್ಪ ಹಿಂದಿನ ಮಾತಾಡಲ್ವಾ? ಸೊ 27 ವರ್ಷದಿಂದ ಇಲ್ಲಿ ಇದ್ರು ಇವ್ರಿಗೆ ಕನ್ನಡ ಬರಲ್ಲ ಅಂತಲೇ ಇನ್ಯಾವ ಸೀಮೆ ಕರ್ನಾಟಕದವ್ರು ಇವರು ಅನ್ನೋ ಪ್ರಶ್ನೆಗಳಿಗೆ ಎದುರಾಗಿತ್ತು. ಸೊ ಆ ಕಾರಣಕ್ಕಾಗಿ ಡಾಕ್ಯುಮೆಂಟ್ಗಳು ಕರೆಕ್ಟಾಗಿದ್ರೆ ಮಾತ್ರ ಅಂಥವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಕೂಡ ಕೇಳಿ ಬಂದಿತ್ತು. ಸರ್ಕಾರದವ್ರು ಎಚ್ಚೆತ್ಕೊಂಡ್ರು, ಇಲ್ಲ ಇದೇ ಯಾಕೋ ನಾವು ಪೇಚೆಗೆ ಸಿಲ್ಕ್ತೀವಿ ಅಂತ ಕಾಣಿಸುತ್ತೆ, ಡಾಕ್ಯುಮೆಂಟ್ ಕರೆಕ್ಟಾಗಿದ್ರೆ ಮಾತ್ರ ಕೊಡೋಣ ಅಂತ. ಸಲ್ಲಿಕೆ ಮಾಡಿದ ಅರ್ಜಿಗಳು 200ಕ್ಕೂ ಹೆಚ್ಚು. ಈಗ ಮನೆ ಕೊಡಬೇಕು ಅಂತ ಅನ್ನಿಸ್ತಾ ಇರೋದು ಕರೆಕ್ಟಾದಂಥ ದಾಖಲೆ ಇರೋದು ಖಾಲಿ 37 ಜನಕ್ಕೆ ಮಾತ್ರ. ನೀವು ಅದರಲ್ಲೂ ಮತ್ತಿನ್ನೊಂದಷ್ಟು ಡಾಕ್ಯುಮೆಂಟ್ ಕೇಳ್ತೀರಾ ಅಂದರೆ ಫಿಲ್ಟರ್ ಆಗಿ 7 ಜನಕ್ಕೆ ಬಂದರೂ ಬಂತೆ, ಆಶ್ಚರ್ಯ ಇಲ್ಲ ಇಲ್ಲಿ. ಸೊ ಹಾಗಾಗಿ ಅಧಿಕಾರಿಗಳು ಅಳೆದು ತೂಗಿ ಲೆಕ್ಕಾಚಾರ ಹಾಕಿ ಮನೆಗಳನ್ನು ಕೊಡಬೇಕಾಗತ್ತೆ. ಇದೆಲ್ಲವೂ ಕೂಡ ರಾಜೀವ್ ಗಾಂಧಿ ವಸತಿ ವಿಚಾರ ಅಂತ ಬಂದಾಗ, ಯೋಜನೆ ಅಂತ ಬಂದಾಗ ಮಹತ್ವದ ಯೋಜನೆಗಳು. ಈ ಯೋಜನೆಗಳಿಗೆ ಅದರದ್ದೇ ಆದಂಥ ಘನತೆ ಇದೆ, ಅದರದ್ದೇ ಆದಂಥ ಮಹತ್ವ ಇದೆ, ಅದನ್ನು ಉಳಿಸ್ಕೊಳ್ಳಿ. ಯಾವುದೋ ರಾಜಕೀಯ ಮಾಡೋದಕ್ಕೆ, ಇನ್ನೇನೋ ಆಗೋದಕ್ಕೆ, ಅಲ್ಲಿ ಯಾವುದೋ ಕೇರಳದಲ್ಲಿ ನಡೆಯೋ ಎಲೆಕ್ಷನ್ಗೆ ಅಥವಾ ನಿಮ್ಮ ಹೈಕಮಾಂಡ್ ನಾಯಕರು ಹೇಳಿದ್ರು ಅಂತ ಏನೇನೋ ಮಾಡೋದಕ್ಕೆ ಹೋಗಿ ಎಡವಟ್ಟುಗಳನ್ನು ಮಾಡಬೇಡಿ. ಸೊ ಆ ಕಾರಣಕ್ಕಾಗಿ ಅಳೆದು ತೂಗಿ ಲೆಕ್ಕಾಚಾರ ಹಾಕಿ ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿ, ಇದೆಯೋ ಇಲ್ವೋ, ಹೌದೋ ಅವ್ರು ನಮ್ಮ ಕರ್ನಾಟಕದವರು ಅಲ್ವೋ. ನಮ್ಮಲ್ಲಿ ನಮ್ಮ ಕರ್ನಾಟಕದವರೇ ಪಾಪ ಎಷ್ಟೋ ಮಂದಿ ಬೀದಿಲಿ ಬಿದ್ದಿದ್ದಾರೆ, ಮನೆಯಲ್ಲ ಒಂದು. ಇನ್ನೆಲ್ಲಿಂದ ನಾವು ಬಂದು ಇಲ್ಲಿ ಗುಡಿಸ್ಲಾಕೊಂಡು ಕೂತವ್ರಿಗೆ ಒಕ್ಕಲೆಬ್ಬಿಸೋದಕ್ಕೆ ಮನೆ ಕೊಡೋದು ಅಂತಂದರೆ ಏನು ಅರ್ಥ? ಡಾಕ್ಯುಮೆಂಟ್ ಇಲ್ಲ, ಏನೂ ಇಲ್ಲ. BJPಗೆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಹೇಳ್ತಾ ಇದ್ರು ಎಲ್ಲ ಫೇಕ್ ಡಾಕ್ಯುಮೆಂಟ್, ಎಲ್ಲ ಫೇಕ್ ಡಾಕ್ಯುಮೆಂಟ್ ಅಂತ. ಅಧಿಕಾರಿಗಳೆಲ್ಲ ಕೂಲಂಕುಷವಾಗಿ ಚೆಕ್ ಮಾಡಿದ್ದಾರೆ, ಎಲ್ಲ ರಿಜೆಕ್ಟ್ ಮಾಡ್ಕೊಂಡು ರಿಜೆಕ್ಟ್ ಮಾಡ್ಕೊಂಡು ರಿಜೆಕ್ಟ್ ಮಾಡ್ಕೊಂಡು ಆ ಡಾಕ್ಯುಮೆಂಟ್ ಇಲ್ಲ, ಈ ಡಾಕ್ಯುಮೆಂಟ್ ಇಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಖಾಲಿ 37 ಜನಕ್ಕೆ ಮಾತ್ರ ಅಂತ ಈಗ ವರದಿ ಕೊಟ್ಟಿದ್ದಾರೆ. ನೋಡೋಣ, ಇದು ಮತ್ತೆ ಜಾಸ್ತಿ ಆಗುತ್ತೋ ಕಮ್ಮಿ ಆಗುತ್ತೋ.